ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಈಗ ನಮ್ಮ ಮನೆಯಲ್ಲಿ ಹಬ್ಬ ಮುಗಿಸ್ಕೊಂಡು ಈಗ ನಮ್ಮ ಅಮ್ಮರ ಮನೆ ಹತ್ರ ಬಂದಿದ್ದೀನಿ. ಹಾಗೆ ನನಗೆ ಸ್ಕೂಟಿ ಹೊಡೆಯೋದಕ್ಕೆ ಬರ್ತಾ ಇರಲಿಲ್ಲ. ನಮ್ಮ ಅಕ್ಕ ಸ್ಕೂಟಿ ತೊಗೊಂಡಿದ್ರು. ಹಂಗಾಗಿ ನಮ್ಮ ಅಕ್ಕನ ಕೇಳ್ತಾ ಇದ್ದೆ, ಸ್ಕೂಟಿ ಹೊಡೆಯೋದನ್ನು ಕಲಿಸ್ಕೊಡು ಅಂತ ಹೇಳ್ಬಿಟ್ಟು. ಅವಳು ಕಲಿಸ್ಕೊಡ್ತಾ ಇದ್ಲು. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇದೇ ಫಸ್ಟ್ ಟೈಮು ಸ್ಕೂಟಿ ಹೊಡಿತಾ ಇರೋದ್ರಿಂದ ಸ್ವಲ್ಪ ಭಯ ಆಗ್ತಾ ಇತ್ತು. ಹಂಗಾಗಿ ಕೇಳ್ತಾ ಇದ್ದೆ, ಸ್ಕೂಟಿ ಹೊಡಿಯೋದು ಹೆಂಗೆ ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕ ಕಲಿಸ್ಕೊಡ್ತಾ ಇದ್ಲು. ಹಾಗೆ ಇವನು ನಮ್ಮ ರಿಷಿ ಇದನ್ನೆಲ್ಲ ನೋಡಿ ಒಂದು ಸ್ವಲ್ಪನೂ ಭಯ ಇಲ್ಲ, ಹೆಂಗೆ ಸ್ಕೂಟಿ ಹೊಡಿತಾನೆ ಅಂತ.
ಅಲ್ಲ, ಇದನ್ನ ಹಿಡ್ಕೊಂಡೆ ಆಮೇಲೆ ಒಂದು ಸಲ ಇದನ್ನ ಹಿಡ್ಕೊ, ಇದನ್ನ ಹಿಡ್ಕೊ ಇಲ್ಲಿ.
ಅಮ್ಮ, ಸ್ಕೂಟಿ ಹೊಡಿತಾ ಇದ್ದೀನಿ.
ನಾನು ಹೊಡೆದ್ನಜ್ಜಿ, ಒಬ್ಬೊಬ್ಬನೇ ಹೊಡ್ದೆ ನಾನು.
ನಿಧಾನಕ್ಕೆ ಹೋಗು.
ನಾನಂತ ನೋಡಿದ್ದೀನಿ, ಆ ಹೊಟ್ಟಿ ಒಂಚೂರು ಹೆದ್ರಿಕೆ ಅನ್ಸುತ್ತ. ಹೊಸ್ದಾಗ್ ಹೊಡಿವಾಗ ಹಂಗೆ ನೀನ್ ಹೊಡಿತೀಯ? ಮತ್ತೆ ಹೊಸ್ದಾಗ್ ಹೊಡ್ದಿದ್ರು ನಮ್ಮನ್ನ ಕೇಳ್ಬೇಕಾದ್ರೆ
ಅವತ್ತು ಹೊಲ್ದಕ್ಕೆ ಬಂದಾಗ ಹೊಡೆದೆ ಅಂತಂದು.
ಎಲ್ಲಿ?
ಹೊಲ್ದಕ್ಕೆ ಕರ್ಕೊಂಡು ಹೋಗಿದ್ದಲ್ಲ, ನಿನ್ನೆನ ಮೊನ್ನೆನ?
ನಿನ್ನ ಹತ್ತಿಸ್ ತಕೊಂಡ್ ಕೊಟ್ಟು ಬರಕಂದ್ರೆ ಕಾಣುತ್ತೆ. ಅಂಗಡಿ ತಕ್ಕ ಕೊಟ್ಟು ಬರ್ಬೇಕಂದ್ರೆ ಕಾಣುತ್ತೆ. ಅವ ಅದನ್ನೇ ಕಾಣೋದು ಅಂದ್ರೆ ಕಾಣೋದು. ನಿಧಾನಕ್ಕೆ ಹೋಗು. ಅವ ಫುಲ್ ಒಂದು ಸಲ ತಿರುಗಿರುವೆ. ಬರೋದು.
ಬೀಳ್ತದೆ ಅಂದ್ರೆ ನೋಡು.
ಡಬಲ್, ಇವಾಗ ಸಿಂಗಲ್ ಆತು.
ಅವನು ಇನ್ನೇನು 15 ಕೆಜಿ ಇದ್ದಾನೆ ಅಷ್ಟೇ.
ಹಿಡ್ಕೋಬೇಕು.
ಸೊಂಟ ಹಿಡ್ಕೊಳ್ಳಲೆ ಹಂಗೆ.
ತಿರುಕೆ ಬೇಕಾದ್ರೆ ಹುಷಾರಾಗಿ ತಿರುಕೆ.
ಸಾಕು ಬಿಡಲೇ.
ಕೈಗೆ.
ಓಯ್, ಸಾಕು ಬರ್ರಿ. ಅಷ್ಟೇ. ಎಷ್ಟು ಲೀಟ್ರ್ ತಿರ್ಕೊಂಡು ಮುಂದಕ್ಕೆ ಹೋದ.
ಕರಿಯಮ್ಮ ಎಲ್ಲಾರನ್ನು ಊಟ ಮಾಡಕ್ಕೆ.
Chicken mutton.
Chicken mutton.
ಹ್ಞೂ.
ಮೊಸರು ಬಜ್ಜಿ.
ಹ್ಞೂ.
ಅನ್ನ ಮುದ್ದೆ.
ಹ್ಞೂ. ಏನಬ್ಬ? ಕರ್ಗೆಡುವ ಹಬ್ಬ ಅಂತೆ, ಮಾರಮ್ಮನ ಹಬ್ಬ. ನೆನ್ನೆ ಸ್ವೀಟು, ಇವತ್ತು ಖಾರ. ನೀನ್ಯಾಕೆ ದೊಡ್ಡ ಮಡ್ಕೆ ಪಟ್ಟಿ ಇಕ್ಕೊಂಡಿದ್ಯಾ? ತೋಟದಾಗ್ಲವ ಅವು? ಮತ್ತು ಚೇತು ತಗೊಂಬಂದಿದ್ನಲ್ಲ ಈ ಸಲ ಕುಡಿಕಿಲ್ಲ ಅಂತ.
ಇದ್ರ ಇರ್ತವೆ. ನೆನಿಕ್ಕಿರ ಬಿಸಿಲಿಗೆಲ್ಲ ಹಾಕ್ಬೇಕು.
ನಮ್ಮ ಅಜ್ಜಿ ಆಯ್ ಮಾಡಜ್ಜಿ, ಆಯ್ ಮಾಡು. ಇನ್ನೋಡು, ಆಯ್ ಏನು ಹಿಂಗೆ ಕೈ ಏನು ಆಯ್ ಏನು. ಬಿಡು ಬಿಡು ಸಾಕು. ಹಿಂಗೆ ಹಿಂಗೆ ಅಂತೈತೆ ಕೈ ಯಾವಾಗಿಂದ.
ಸರಿ ಉಣ್ಣು ಉಂಡೆ.
ಯಾರು ಚೇತನೆ? ಅವ್ನು ನಮ್ಮ ಮನೆ ಹತ್ರ ಊಟ ಮಾಡ ಅಂದರೆ ನಾನು ಕುರಿ ಸಾರು ಊಟ ಮಾಡಬೇಕು ಅಂತ ಬಂದ.
ನೋಡು, ಕೋಳಿ ಮರಿ ತಿಂತೀಯಾ?
ಬೇಡ, ನಾನು ರಾತ್ರಿ ಎಲ್ಲ ಮೊಟ್ಟೆ ಈ ಥರದ್ದೆಲ್ಲ ಜಾಸ್ತಿ ಇತ್ತು, ಎಲ್ಲ ಫ್ರೈ ಮಾಡಿದ್ದೆ.
ನಾವು
ಹಾಂ, ನಾನು ನೆನೆಸ್ಕೊಂಡಿದ್ದೆ ನೋಡು, ನನಗೆ ಫೋನೇ ಮಾಡಿಲ್ಲ ಇವರು ಒಬ್ಬರನ್ನ ಅಂತ.
ಬಾ ಅಂತ ಹೇಳಿಲ್ಲ.
ಇವನ್ ಚೇತ್ ಬಾರ ಅಂದರೆ ಅವನು ಯಾತ ಕುರಿ ಕೊಯ್ತಾ ಇದ್ದೀನಿ ಅಂತ. ನಾನು ಬಿಡು ಅಂತ ಅಲ್ಲೇ ಮಾಡಿದೆ, ಬರಲಿಲ್ಲ.
ಬಂದು ತಗೊಂಬ ಅವತ್ತು ಮಾಡೋದಕ್ಕೆ.
ರಾತ್ರಿ ಮಾಡೋದಕ್ಕೆ ಸರಿ ಆಯ್ತಲ್ಲ, ಬೆಳಗ್ಗೆ ಎದ್ದಂದರೆ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ರಾತ್ರಿ ಮಾಡಿಕ್ಕಿ ಒಂದು ಅರ್ಧಂಬರ್ಧ ಬೇಯಿಸಿ ಮನ್ಕೊಂಡಿದ್ವಿ.
ಸಾರು ಒಳಗೆ ಕಿಕ್ಕಿ ಅದು ಫ್ರೈ ಮಾಡ್ಕೊಂಡು ಉಂಡು.
ಏನು ಕುರಿದು ಫ್ರೈ ಮಾಡಿದ್ರಾ?
ಒಂದು ಮಾರಮ್ಮ ಕಟ್ಕೊಂಬಂದಿದ್ರು
ಮಾರಮ್ಮಗೆ ಕಡಿದ್ರೆ ಇಲ್ಲ ಕಡಿದ್ರು ಅಂದರು.
ಕೋಳಿ ಕೊಯ್ಕೆ ಬಂದಿದ್ದ.
ಕೋಳಿ ಕೊಯ್ಕೆ ಬಂದಾರ ಇಲ್ಲೇ
ಕುರಿ ಕಡ್ದಿದ್ದಿಲ್ಲೇ ಕೊಯ್ದಿದ್ದು ಕುರಿ.
ಕಾಯೋಡಕ್ಕೆ ಮರಕ್ಕೆ ಹೋಗಿದ್ದ ನೀನು ಮಾಡಿದಾಗ.
ಎಲ್ಲಿ ಅಮ್ರಪುರದ ತಗೊಬಂದ್ರ ಕೋಳಿನ?
ಇಲ್ಲೇ.
ನಾವು ಇಲ್ಲೇ.
ಎಲ್ಲ ಎರಡನೇ ಕೋಳಿ ಫಾರಂ.
ಸಖತ್ ಜನ ಅಂತಲ್ಲ ಕಟ್ ಮಾಡ್ಸತ್ತಾಗೆ.
ಯಾವಾಗ?
ಏ, ನಾವ್ ಊರಿಂದ ಬರ್ಬೇಕಾದ್ರೇನೆ ಕಟ್ ಮಾಡಿಸ್ತಿದ್ರ ಅವಾಗ್ಲೇನೆ.
ರಾತ್ರಿ 8 ಗಂಟೆಗೆ ಹೋಗಿ 11 ಗಂಟೆಗೆ ಬಂದಿದ್ದು ಕಟ್ ಮಾಡ್ಕೊಂಡು.
ಏ, ನಮ್ಮ ಮಾಮ ಹಂಗೋಗಿ ಹಂಗೆ ಬಂತಮ್ಮ, ಹಾಫ್ ಆನ್ ಅವರ್ ಒಳಗಡೆನೆ ಬಂತು. ಅವಾಗ ಒಂದು 10 ಗಂಟೆ ಹಂಗೆ ಹೋತು ಬೇಗ. ಮುಂಚೆ ಹೇಳಿತ್ತಂತೆ ಕಟ್ ಮಾಡಿಸ್ತೀನಿ ಅಂತ. ಹಾಕಿಳ ಅಜ್ಜಿ ಅಡ್ಕೆಲೆ ಯಾಕೆ?
ಇವು ದಾರಿಗೆ ಬಿಟ್ಟಿದ್ದು.
ಆ ಸರಿಯಲ್ಲೆಲ್ಲ ಬೀಳಕ್ಕೆ ಹೇಳ್ದವ್ರೇನೋ ಅದು ಓಡಾಡೋರು ಬರ್ತದೆ.
ಅಲ್ಲ, ನಾನು ದಾರೆಗೆ ಬಿಟ್ಟಿದ್ದ. ನಾನು ಬಿಡು ಅಂತಂದು ಅದ್ರ ಕಾಕಿ ಅಯ್ಯೋ ನಾ ಎಂಥ ಕೆಲಸ ಆತು. ಅದೇ ಮಕ್ಳಿಗೆ ಎಳ್ದಿದ್ರೆ ಆತ ಹೋಗ್ಬಿಡೋದು ಬಾವಕ್ಕೆ.
ಅಲ್ಲಪ್ಪ, ಇವತ್ತು ಹಸ ಹೊಡ್ಕೊಂಡು ಹೋಗ ಅಲ್ಲಿ.
ಬಸ್ಸ.
ಹ್ಞೂ.
ಹ್ಞೂ, ಹೊಡ್ಕೊಂಡು ಹೋಗು.
ಹಬ್ಬದ ದಿವಸ ಅಂತ ರಜಾನೆ.
ಹ್ಞೂ.
ಮನೆಗೆ ಕಟ್ಟಕ್ಕೆ ಆಗ್ತೀಯ.
ಎಂತೆಂಥ ಗೌರ್ಮೆಂಟ್ ರಜೆ ಕೊಡ್ತತಂತೆ.
ಗೌರ್ಮೆಂಟ್ ರಜಾ ಕೊಡ್ತೈತೆ.
ಹೊಡ್ಕೊಂಡು ಹೋಗೋಯ್ತಾಣ.
ಹ್ಞೂ.
ಊಟಕ್ಕೆ ರಜಾ ಕೊಡುತ್ತೆ.
ಊಟ ತಕೊಂಡ್ ಅಡ್ಡಾಡ್ಸ್ಕೊಂಬ.
ಹ್ಞೂ.
ಊಟ ಮಾಡಲೇಬೇಕು. ಹಾಗೆ ಸೀಮೆ ಹಸು ಹೊಡ್ಕೊಂಡು ಹೋಗ್ಲೇಬೇಕು.
ಕೆಲವೊಂದು ನೆಂಟ್ರೆಲ್ಲ ಬರ್ತಾರಲ್ಲ, ಯಾರು ನಾವು ಹೇಳ್ತಾರೆ.
ಗೋವಿಂದಪ್ಪ ಎಲ್ಲಿ ಅಂತಾನೆ.
ಇನ್ನೆಲ್ಲಿ ಯಾವ ಟೈಮ್ ಆಯ್ತು ಬರಂಗಿದ್ರೆ ಇಷ್ಟೊತ್ತಿಗೆ ಬರೋರು.
ಸಾಯಂಕಾಲ ಬರ್ತಾರಲ್ಲ ಬರೋರು.
ಇನ್ನೇನಿಲ್ಲ ಸಾಯಂಕಾಲ ಏನು 6 ಗಂಟೆ.
ಅಪ್ಪನ ಕೇಳಿದ್ರಲ್ಲ, ಅಲ್ಲಿ ಹೊಲ್ದಾಗ ಇದ್ದಾನೆ, ಹೋಗಿ ಮಾತಾಡ್ಸ್ಕೊಂಡು ಹೋಗ್ರಿ ಅನ್ನು.
ನಾನು ಅದೀಗ
ಊಟ ಮಾಡ್ರಿ, ಅಲ್ಲೇ ಇದ್ದಾನೆ, ಮಾತಾಡ್ಸ್ಕೊಂಬರೋಗ್ರಿ ಅಂತ. ಅಲ್ಲಿ ಕೂತ್ಕೊಂಡು ಎಳ್ನೀರು ಕುಡ್ಕೊಂಡು ಹೋಗ್ತಾರೆ.
ಎಳ್ನೀರು ಕೇಳೋರು ಇಲ್ವಲ್ಲ.
ನಾವೀಗ ನಮ್ಮನೆ ಹತ್ರ ಹೋಗ್ತಾ ಇದ್ದೀವಿ. ಸಿದ್ದನ್ ಕರಿಯೇ ಅಕ್ಕ.
ಏ ಅವನ ಬರ ನಿನ್ನ ತಿಳ್ಕೊಂಬರ್ತಾನೆ.
ಬಾರ ಅದಕ್ಕೆ ನೀವಿ. ಏಯ್ ಬಾ ಅದಕ್ಕೆ. ಏ ಬಿಟ್ಟೋಗ ನಡಿಯ ಅವಳನ್ನ. ಎಲ್ಲ ಇದೆಯಾ? ಆಯ ಆಯ. ಜನ ಸಖತ್ ಜನ. ಯಾವ ಬೇಕು ನೋಡಿ, ಯಾರಿಸ್ಕಳೆ ಡಿಸೈನು.
ನೀನು ಹಾಸ್ಕ ಯಾವ್ಯಾವ ಹಾಕ್ತದೆ?
ನಂಗೆ ಬೇಡ ಬಿಡಂಟ, ಇದಾವೆ ಮನೆಗೆ ಮಸ್ತಾಗಿದಾವೆ.
ಹಾಕ್ಸ್ಯ.
ಅವನ್ನೇ ಹಾಕ್ಯವಲ್ಲ, ಬರೀ ಯಾವ ಒಂಟಿ ಬಳೆ ಹಾಕ್ಯಂತ.
ಯಾವ ಹಳೆವು ಅಮ್ಮ, ಭಾಳ ಹಳೆ ಕಲರ್.
ಅವ್ನ ಕೈ ಚೆನ್ನಾಗಿ ಕಾಣ್ತವೆ.
ಯಾವುದೇ?
Red Colour.
Red colour.
ಅದ್ರಾಗ
ಅವು ಮ್ಯಾಚ್ ಆಗಲ್ಲ ಅಂತ.
ಆಗ್ತೈತ್ ನೋಡಮ್ಮ ಎಲ್ಲಿ.
ಹೇಳ ಹಿಂಗೇನಾ?
ಹಾ, ನೋಡು.
ನನ್ನ ಸೈಜ್ ಆಗ್ತಾವ ಇವು.
ಎಲ್ಲಿ? ಹ್ಞೂ, ಆಗ್ತಾ ಎಲ್ಲಿ ಹೇಳ.
ಟೈಟ್ ಆಗ್ತವೇನೋ. ನನಗೆ ಬಿಚ್ಚಕ್ ಬರಂಗ ಹಾಕು.
ತೆಗ್ದಿಕ್, ಹಾಂ, ಮನೆಗೆ ತೆಗ್ದಿಕ್ಕ ಥರ ಬೇಕು, ಸ್ವಲ್ಪ ದೊಡ್ಡದವ ದೊಡ್ಡವ ಹಾಕಿಸ್ಕ್ಯ.
ನಾವು ದಪ್ಪಿವಿ ಜಾಸ್ತಿ ಏನ.
ಸ್ವಲ್ಪ ಭಾಳ ದೊಡ್ಡವು ಹಾಕಿದ್ರೆ ಚೆನ್ನಾಗಿರ್ಬೇಕು ನಾವು.
ಮನೆಗೆ ಎರಡು ಮೂರು ಹಾಕ್ಯಂತಾರೆ ತೆಗ್ದಿಕ್ಕೆ.
ತೆಗ್ದಿರ್ತಾರೆ ಬಡಿಕ್ ಹೋಗುವಾಗ ಅದಕ್ಕೆ.
ಹಾಂ, ಹಂಗ ಹೆಂಗ ನಿಮ್ಗೆ ಹೆಂಗೆ ಗೊತ್ತಂಗ
ಅದು ಹೆಂಗನ ಹಾಕೊಂಡ್ಬಿಟ್ಟು ಯಾಕೆ?
ಬರುತ್ತೆ.
ನೀವೇ.
ಇನ್ನೆರಡು ಎರಡು ಇನ್ನೆರಡು ಹಾಕು.
ಅವ್ರೇನ್ ತೋರಿಸ್ತಾರೆ.
ಒಂದು ಬಣನ ಹೆಚ್ಚಿಗೆ ಹಾಕಲಿ ಅಮ್ಮ.
ಆಗ್ತದೆ.
ಹಾಂ, ಹೋಯ್ತಾರಮ್ಮ.
ಬಾ ಲಕ್ಷ್ಮಕ್ಕ, ಸಾಯಂಕಾಲ
ಹ್ಞೂ.
ಬರೋಣ ಬರೋಣ ಆಂಟಿ, ಬರೋದೇನಪ್ಪ?
ಹಾ, ಒಳ್ಳೇದು.
ಒಳ್ಳೇದಮ್ಮ, ಹೋಗ್ಬಾ.
ಹ್ಞೂ, ಅನಿವಿ ಆ ಬಳೆನ ಎಷ್ಟು ದಿನದಿಂದ ಹಂಗೆ ಇಕ್ಕೊಂಡಿದ್ಲು, ಬಿಚ್ಚಕ್ ಬರಲ್ಲ ಬಿಚ್ಚಕ್ ಬರಲ್ಲ ಅಂತ.
ಹೆಂಗ ತೆಗ್ದೈತಿ.
ಕೆಳಗುಂಟೆ ಮಾರಮ್ಮ ತಗುಸ್ತು. ಏನೇ ನೀವಿ?
ಏ, ಅವನ್ ಬಿಚ್ಚಾಕಿ ಬೇರೆ ಹಾಕೊಂಡಿದ್ಲ ಬರ್ತಾವೆ.
ಹಾಯ್.
ಆ ಹೊಲ್ದಾಗ ಬಟ್ಟ ಬಾರಿ ಹಂಗೆ ಇಕ್ಕು. ನೀನು ಅಲ್ಲ ಬಂದೆ ಬಳೆನ ಬಂಡಿ ಒಳಗೆ.
ಸಾಕು, ಹಾಕ. ಅರ್ಧರ್ಧ ಹಾಕು, ಸಾಕು.
ಗೀತಾ, ನೀನು ಬಳೆ ಎಲ್ಲ ಬಂದು ಬಂಡಿ ಒಳಗೆ.
ಅದಾಗ್ತಾನೆ.
ಈಗ
ಇಲ್ಲ ಹಾಕ್ಸಮ್.
ಈಗ ಹಾಕ್ಸಿ ಅಂತ. ಹ್ಞೂ.
ಒಳಗಿದ್ದೇವೆ.
ನೀನು ಒಳಗೆ ಹೋದಲ್ಲ, ಏನು ತೊಟ್ಕೊಂಡು ತೊಟ್ಕೊಂಡು.
ಕಲಿತಾರಲ್ಲ.